ಒಂದು ಚಲನಚಿತ್ರವನ್ನ ನೋಡೋಕ್ ಹೋದ್ರೆ ಅದರಲ್ಲಿ ಒಂದು ಐಟಮ್ ಸಾಂಗ್ ಇದ್ದೇ ಇರ್ತದೆ. ಸಿಲ್ಕ್ ಸ್ಮಿತಾ ಅವರು, ಅನುರಾಧ ಅವರು ಮತ್ತೆ ಜ್ಯೋತಿ ಲಕ್ಷ್ಮಿ ಅವರು. ಅಷ್ಟೇ ಹೆಸರು ಮಾಡ್ತಾ ಇರೋ, ಅಷ್ಟೇ ಟ್ಯಾಲೆಂಟ್ ಇರುವಂತ ಒಬ್ಬ ಕಲಾವಿದೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವ್ರು ಬೇರೆ ಯಾರಲ್ಲ, ಅಲೀಶಾ ಆಂದ್ರಡೆ.
ಫೇಸ್ಬುಕ್ ಅಲ್ಲಿ ಇದ್ದೀರಾ?
ಚಿತ್ರರಂಗಕ್ಕೆ ಬರದೇ ಇದ್ದಿದ್ರೆ ನೀವು ಬೇರೆ ಏನಾಗಿರ್ತೀರಿ? ಒಂದು ಪ್ರೊಫೆಷನಲ್ ಇರೋದ್ರಿಂದ ಏನಾದ್ರೂ ಮುಜುಗರ ಆಗಿರೋದು, ಆ ಥರ ಏನಾದ್ರು ಪ್ರಸಂಗಗಳು ನಡೆದಿದಾವ? ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿದ್ರೆ ನೀವು ಹೇಳಿದ್ರಿ ಆರ್ಥೋಡಾಕ್ಸ್ ಫ್ಯಾಮಿಲಿ. ಒಂದು ಐಟಮ್ ಸಾಂಗಿಗೆ ಒಂದು ಪ್ರಪೋಸಲ್ ಬಂದಾಗ ಮನೆಯವರಿಂದ ಏನೋ ವಿರೋಧ ಬರಲಿಲ್ಲ? ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ನಿಮ್ಮನ್ನು ಯಾವ ತರ ಗುರುತಿಸ್ಬೇಕು ಅಂತ ನೀವು ಆಸೆ ಪಡ್ತೀರಿ?
ನಾನು ಹೇಗಿದ್ದೀನಿ ಅವ್ರು ನನಗೆ ತಕೊಂಡ್ರೆ ಸಾಕು.
ಅಂತಂದ್ರೆ ಒಂದು ಐಟಮ್ ಗರ್ಲ್ ತರನೇ ನೋಡ್ತಿರ್ತಾರೆ, ಅದು ನಿಮಗೆ ಯಾವ ತರ ಅನಿಸುತ್ತೆ?
I am feeling very proud, sir.
ನಮಸ್ಕಾರ ವೀಕ್ಷಕರೇ, ವಿಶೇಷವಾದ ಒಂದು ಸಂದರ್ಶನಕ್ಕೆ ನಾವಿವತ್ತು ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಸೇರಿದ್ದೀವಿ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. 1970, 80 ಮತ್ತು 90ರ ದಶಕದಲ್ಲಿ ಒಂದು ಚಲನಚಿತ್ರವನ್ನು ನೋಡೋಕ್ ಹೋದ್ರೆ ಅದರಲ್ಲಿ ಒಂದು ಐಟಮ್ ಸಾಂಗ್ ಇದ್ದೇ ಇರ್ತಿತ್ತು. ಅಂತ ಒಂದು ಐಟಮ್ ಸಾಂಗ್ಗಳಲ್ಲಿ ಹೆಸರು ಮಾಡಿದಂತ ಕಲಾವಿದೆಯರು ಯಾರು ಅಂತಂದ್ರೆ ಸಿಲ್ಕ್ ಸ್ಮಿತಾ ಅವರು, ಅನುರಾಧ ಅವರು ಮತ್ತೆ ಜ್ಯೋತಿ ಲಕ್ಷ್ಮಿ ಅವರು. ಆ ಒಂದು ಕಾಲಮಾನದಲ್ಲಿ ಒಂದು ಐಟಮ್ ಸಾಂಗ್ ಇದೆ ಅಂತಂದ್ರೆ ಆ ಚಿತ್ರ ಯಶಸ್ವಿ ಆಗ್ತಾ ಇತ್ತು. ಅಷ್ಟೊಂದು ಆಕರ್ಷಣೆ ಅಂತ ಒಂದು ಕಲಾವಿದರಿಗಿತ್ತು. ಅದೇ ರೀತಿ ಈಗ ಈ ಕಾಲಮಾನದಲ್ಲಿ ಅಷ್ಟೇ ಹೆಸರು ಮಾಡ್ತಾ ಇರೋ, ಅಷ್ಟೇ ಟ್ಯಾಲೆಂಟ್ ಇರುವಂತ ಒಬ್ಬ ಕಲಾವಿದೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, Alisha Andrade.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, Alisha Andrade, Andrade ಏನಿದು ಅಂದ್ರೆ ಅದರ
ಇದು ನಂದು ಸರ್ ನೇಮ್ ಸರ್.
ಸರ್ ನೀವು ಓಕೆ, ಏನ್ ಅರ್ಥ ಅದರದ್ದು ಅಂತ?
ಹಾ, ಅದು ನಮ್ದು ಲೈಕ್ ನಮ್ ತಂದೆ ತಾಯಿದು ಸರ್ ನೇಮ್. RC, ನಾವು RC Roman Catholics ಅಲ್ವಾ?
ಓಕೆ,
ಸೊ ಅದಕ್ಕೆ ಅದು ನಮ್ದು ಏನ್ಷನ್ ಇಂದ ಬಂದ ಹೆಸರು.
ಹೆಸರು. ಓಕೆ, ನೀವು ಅಂದ್ರೆ ಈಗ ಬೇಸಿಕಲಿ ನೀವು ಎಲ್ಲಿಯವರು ಮೇಡಮ್?
ನಾವು ರಿಯಲಿ ನಾನು ಹುಟ್ಟಿದೆಲ್ಲ ಕುವೈಟಲ್ಲಿ, ಬಟ್ ನಾವು ಇರೋದೆಲ್ಲ ಮಂಗಳೂರು.
ಓಕೆ
ಸೊ ನಾವು ಮಂಗಳೂರವರು, ಹೌದು,
ಓಕೆ, ಮಂಗಳೂರವರು. ಓಕೆ, ನೀವಂದ್ರೆ ನಮ್ಮ ಕರ್ನಾಟಕದವರೇ ಆಗಿದ್ದಾರೆ.
ಕರ್ನಾಟಕದವರೇ.
ಹುಟ್ಟಿದ್ದು ಕುವೈತಲ್ಲಿ, ಅದು ಹೇಗೆ?
ಅದೇ ಲೈಕ್ ನಮ್ಮ ಮಮ್ಮಿ ಡ್ಯಾಡಿ ನಮ್ಮ ಆನ್ಸಿಸ್ಟರ್ಸ್ ಎಲ್ಲ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ನಾನು ಅಲ್ಲೇ ಹುಟ್ಟಿದ್ದು.
ಓಕೆ,
ಆ ಥರ ಆಫ್ಟರ್ ಬರ್ತ್ ಆಫ್ಟರ್ 2 years ನಾನು ಬ್ಯಾಕ್ ಸೈಡ್ ಇಂಡಿಯಾಗೆ ಬಂದೆ.
ಹ್ಮ್
ನಾನು ಮತ್ತೆ ಇಲ್ಲೇ ಕಲ್ತಿದ್ದು ಎಲ್ಲ ಎಜುಕೇಶನ್ ಅಂಡ್ ಎವ್ರಿಥಿಂಗ್.
ಓಕೆ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಹೇಳ್ರಿ. ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಇದ್ದೀರಿ, ಮತ್ತೆ ನಿಮ್ಮ ಎಜುಕೇಶನ್ ಏನು, ಎಲ್ಲಿ ಆಯ್ತು ಎಜುಕೇಶನ್ನು, ಬ್ರೀಫ್ ಇಂಟ್ರಡಕ್ಷನ್.
ನಾನು ಹುಟ್ಟಿದ್ದು ಕುವೈಟಲ್ಲಿ. ನಂದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಎಲ್ಲ ಆಗಿದ್ದು, ನಂದು ಪ್ರೈಮರಿ ಸ್ಟಡೀಸ್ ಎಲ್ಲ ಬಾಂಬೆಲೇ ಆಗಿದ್ದು. ಆಫ್ಟರ್ ನನ್ನ ಹೈಯರ್ ಸ್ಟಡೀಸ್ ಆ್ಯಂಡ್ ನಂದು ಕಾಲೇಜ್ ಆ್ಯಂಡ್ ಆಲ್ ಥಿಂಗ್ ನಂದು ಮಂಗಳೂರಲ್ಲೇ ಆಗಿತ್ತು. I have completed my HR and ನಂದು ತಂದೆ ತಾಯಿ ಮಂಗಳೂರಲ್ಲಿದ್ದಾರೆ.
Okay
ನನಗೆ ಇಬ್ಬರು ಸಿಬ್ಲಿಂಗ್ಸು, ಒಬ್ಳು ನರ್ಸಿಂಗು ಮತ್ತೆ ಇನ್ನೊಬ್ಳು ಸಾಫ್ಟ್ವೇರ್ ಕಂಪನಿ.
okay ಓಕೆ, ನೀವು ಅವರೆಲ್ಲ ಜಾಬಲ್ಲಿದ್ದಾರೆ ಮತ್ತು ಒಂದೊಂದು ಪ್ರೊಫೆಷನ್ ಆರಿಸ್ಕೊಂಡಿದ್ದಾರೆ. ಅದೇ ರೀತಿ ನೀವು ನಿಮ್ಮ ಪ್ರೊಫೆಷನ್ ಆಗಿ ಚಲನಚಿತ್ರರಂಗಕ್ಕೆ ಬಂದಿದ್ದೀರಿ. ಅಂದ್ರೆ ಈಗ ಯಾರು ನಿಮ್ಮ ಅಂದ್ರೆ ಬ್ಯಾಕ್ಗ್ರೌಂಡ್ ಅಲ್ಲಿ ಯಾರಾದ್ರೂ ಇದ್ರ ಚಲನಚಿತ್ರರಂಗದಲ್ಲಿ?
ಇಲ್ಲ, ಅಫ್ಕೋರ್ಸ್ ಇರ್ಲಿಲ್ಲ.
ಯಾರು ಇಲ್ಲ.
ಇದು I think sir ನಮ್ದು ಹೋಲ್ ಫ್ಯಾಮಿಲಿ ಟ್ರೀ ಅಲ್ಲಿ ನಾನೊಬ್ಳೇ ಇರ್ಬೋದು,
ಹ್ಮ್ ಓಕೆ ಓಕೆ, ಬೇರೆ ಯಾರು ಇಲ್ಲ. ಅಂದ್ರೆ ನೀವು ಬಂದಿದ್ದು ಹೇಗಿದು ಸಿನಿಮಾಕ್ಕೆ?
ಬೇರೆ ಯಾರಿಲ್ಲ.
ಅದು ಯಾಕಂದ್ರೆ ನಿಮ್ಮ ಎಲ್ಲ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಪ್ರೊಫೆಷನಲ್ ಇದ್ದಾರೆ, ನೀವು ಮಾತ್ರ ಇದೊಂದು ಆರ್ಟ್ ಈ ಫೀಲ್ಡಲ್ಲಿ ಇದ್ದೀರಿ, ಹೇಗೆ ಅಂತ?
ಅದು ಹೇಳ್ತಾರಲ್ವಾ sir, destiny by luck.
Okay
If ನಿಮ್ ಟೈಮ್ ಮತ್ತೆ ನಿಮ್ ಡೆಸ್ಟಿನಿ ಮತ್ತೆ ಗಾಡ್ ಅದೇ ವಿಶ್ ಮಾಡಿದ್ರೆ ಅದೇ ಆಗುತ್ತೆ ಅಂತ.
ಓಕೆ,
ಸೊ ಹಂಗೆ ನನ್ನ ಲೈಫಲ್ಲಿ ಆಗಿದೆ.
ಅದು ಯಾವ ಥರ ಅಂದ್ರೆ ನೀವು ಸಿನಿಮಾ ಪರಿಚಯ ಮಾಡಿದವರು ಯಾರು, ಅಥವಾ ನಿಮಗೆ ನೀವಾಗಿ ಏನಾದರೂ ಹುಡ್ಕೊಂಡೋಗಿ ಎಲ್ಲಾದರೂ ಆಡಿಷನ್ ಕೊಟ್ಟು ಹಂಗೆ ಸೆಲೆಕ್ಟ್ ಆಗಿದ್ರೆ?
ಅದೇ ಹೇಳಿ. ಓ, ನಾನು ಆಡಿಷನ್ ರಿಯಲಿ ಕೊಟ್ಟಿಲ್ಲ ನಂದು ಫಸ್ಟ್ ಮೂವಿಗೆ.
ಓಕೆ
ನನ್ನ first movie really very good artist movie really. ಅವರು ನನ್ನ ಹೀರೋಗೆ ಕಿವಿ ಕೇಳಿಸ್ತಾ ಇಲ್ಲ, ಬಾಯಿ ಬರ್ತಾ ಇರ್ಲಿಲ್ಲ, ಧ್ರುವ ಅಂತ.
ಓಕೆ, ಧ್ರುವ ಅಂತ. ಹಾಂ, ಎಸ್.
ಸೊ ಅವರು ಒಂದು ಮೂವಿ ಇತ್ತು ಮಾಯಾವಿ ಅಂತ, ಅವ್ರ ತಂದೆನೇ ಇನ್ವೆಸ್ಟ್ ಮಾಡಿದ್ರು.
ಹಾಂ, ಓಕೆ,
ಸೊ ಅವರು ನನ್ನ ಫ್ರೆಂಡ್ಗೆ ರಿಯಲಿ ಕರೆದಿದ್ರು.
ಹಾಂ ಹಾಂ,
ಸೊ ನನ್ನ ಫ್ರೆಂಡ್ ಅನ್ಲೋಕಿ, ಓಕೆ ಫೈನ್, ನೀವು ಬನ್ನಿ ನನ್ನ ಜೊತೆ.
ಹ್ಞೂ
ಜಸ್ಟ್ ನೋಡು ಹೇಗಿರುತ್ತೆ ಅಂತ.
ಹ್ಮ್.
ಸೊ ನಾನು ಚಿಕ್ಕ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಎಲ್ಲ ಕಲಿತಾ ಇದ್ದೆ.
ಓಕೆ.
ಸೊ ಅದಕ್ಕೆ ಅವ್ರು ಹಿಂಗೆ ಮಾತಾಡುವಾಗ ನಿಮ್ ಫೋಟೋ ತೋರಿಸಿ ಅಂತ ಅಂದ್ರು.
ಹ್ಮ್.
"Okay, fine, let me see" ಅಂತ ನಾನು ಫೋಟೋ ತೋರಿಸ್ದೆ. ಅವ್ರಂದ್ರು, "You have a good camera face" ಅಂದ್ರು.
ಹ್ಮ್ ಹ್ಮ್.
ಸರಿ, ನೀವು ನಿಮ್ಗೆ ಡ್ಯಾನ್ಸ್ ಎಲ್ಲ ಬರುತ್ತಾ ಅಂತ ಕೇಳಿದ್ರು. ಅಂದ್ರೆ, ಹೌದು ಸರ್, ನಂಗೆ ಡ್ಯಾನ್ಸ್ ಎಲ್ಲ ಬರುತ್ತೆ. ಮತ್ತೆ ಓಕೆ ಫೈನ್, ನೀವು ಮಾಡ್ತೀರಾ ಸಾಂಗ್ ಅಂತ ಕೇಳಿದ್ರು.
ಹ್ಮ್.
ನನ್ಗೇನ್ ಸಾಂಗ್, ಐಟಮ್ ಡ್ಯಾನ್ಸ್ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಮಂಗಳೂರವ್ರಲ್ವಾ?
ಹೌದು.
ನಾವು ಆಯ್ತು, ನಮ್ ಸ್ಕೂಲ್ ಆಯ್ತು, ಕಾಲೇಜ್ ಆಯ್ತು, ಮತ್ತೆ ನಮ್ಮ ಮನೆ ಆಯ್ತು, ಅಷ್ಟೇ ಇರ್ತಾ ಇತ್ತು.
ಓಕೆ.
ಸೊ ಆದ್ಮೇಲೆ like, okay fine, let us try ಅಂತ ಒಂದ್ಸಲ ಟ್ರೈ ಮಾಡಿದೆ.
ಹ್ಮ್.
ಮತ್ತೆ ಆ ಟೈಮಲ್ಲಿ ಇವನ್ ನಮ್ದು, I mean, financial background ಅಷ್ಟು ಸ್ಟ್ರಾಂಗ್ ಆಗಿ ಇರಲಿಲ್ಲ.
Okay.
So this my first movie was a support, and ಅವ್ರು ಅಂದ್ರು ನನ್ನ ಹತ್ರ, ಸಾಂಗ್ ಮುಗ್ದ್ಮೇಲೆ ಅವ್ರು ಅಂದ್ರು, I think so ನಿನ್ಗೆ ಈ ಮೂವಿ ಇಂಡಸ್ಟ್ರಿನೇ ಹೊಂದ್ಕೊಂಡಿದೆ.
ಓಕೆ, ನೀವಂದ್ರೆ ಮೂವಿಗೆ ಆಡಿಷನ್ ಕೊಡಕ್ಕಂತ ಹೋಗಿರ್ಲಿಲ್ಲ ನೀವು?
ಆಡಿಷನ್ ಕೊಡಕ್ ಹೋಗಿಲ್ಲ.
ಆಡಿಷನ್ ಕೊಡಕ್ ಹೋಗಿದ್ದು ನಿಮ್ಮ ಫ್ರೆಂಡ್.
ಹೌದು.
ಬಟ್ ಸೆಲೆಕ್ಟ್ ಆಗಿದ್ದು ನೀವು.
ನೀವು.
ನಿಮ್ಮ ಫ್ರೆಂಡ್ ಸೆಲೆಕ್ಟ್ ಆದ್ರ ಇಲ್ಲ?
ಇಲ್ಲ, ಅವ್ರು ಸೆಲೆಕ್ಟ್ ಆಗಿಲ್ಲ.
ನಿಮ್ಮ ಫ್ರೆಂಡ್ ಸೆಲೆಕ್ಟ್ ಆಗಿಲ್ಲ.
ಇಲ್ಲ.
ನೀವು ಅವ್ರ ಜೊತೆ ಹೋಗಿದ್ರಿ, ಬಟ್ ನೀವು ಸೆಲೆಕ್ಟ್ ಆಗಿಲ್ಲ, ಅವ್ರು ಆಗ್ಲಿಲ್ಲ.
ಹೌದೌದು, ನಾನ್ ಸೆಲೆಕ್ಟ್ ಆದೆ, ಅವರು ಸೆಲೆಕ್ಟ್ ಆಗಿಲ್ಲ.
ಹಾ
ಮತ್ತೆ ಅವ್ರ ಮೂವಿ ಇಂಡಸ್ಟ್ರಿ ಬಂದೇ ಇಲ್ಲ ಆದ್ಮೇಲೆ.
ಹಾ ಹಾ. ಓಕೆ, ನೀವು ಕಂಟಿನ್ಯೂ ಮಾಡಿದ್ರಿ.
ಸೊ ನಾನು ಕಂಟಿನ್ಯೂ ಮಾಡಿದೆ.
ಓಕೆ, ನಿಮಗೆ ಅಂದ್ರೆ ಈಗ ಅವಕಾಶಗಳು ಯಾವ ರೀತಿ ಶುರುವಾದ? ಈಗ ಮೊದಲನೇ ಪಿಕ್ಚರ್ಗೆ ಒಂದು ಇದಾಯಿತು, ನೀವು ಇಂಟ್ರೊಡಕ್ಷನ್ ಆಯ್ತು ನಿಮ್ದು.
ಹೌದು. ಹಾ.
ಅದಾದ್ಮೇಲೆ ಅವಕಾಶಗಳು ಹುಡ್ಕೊಂಡು ಬಂದ್ವಾ, ಮತ್ತೆ ಗ್ಯಾಪ್ ಆಯ್ತಾ?
ಇಲ್ಲ, ಮತ್ತೆ ಗ್ಯಾಪ್ ಅಂತ ಆಗಿಲ್ಲ. ಹುಡ್ಕೊಂಡ್ ಬಂತು ಆಪರ್ಚುನಿಟಿ ಮಾತ್ರ. ಏನ್ ಹೇಳ್ತಾರೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಅಲ್ವಾ ಲೈಫಲ್ಲಿ, ಹಂಗೆ ಅಪ್ಸ್ ಅಂಡ್ ಡೌನ್ಸ್ ಇತ್ತು.
ಹೌದು.
ಡೌನ್ಸ್ ಇರುವಾಗ ನಾನೇ ಅನ್ಕೊಂಡೆ ಕಿ ಚಲೋ, ನಾನು ಬೇರೆ ಇಂಡಸ್ಟ್ರಿಗೆ ಹೋಗ್ಬಿಟ್ಟು ಒಂದ್ಸಲ ಟ್ರೈ ನೋಡ್ಬೇಕು, ಹೇಗೆ ನನ್ಗೆ ಅವ್ರು ತಕೊಂತಾರೆ.
ಹ್ಮ್.
ನಮ್ ಟ್ಯಾಲೆಂಟ್ ಅವ್ರು ತಕೊಂಡ್ರೆ ಮಾತ್ರ, ಒಂದು ಐದಾರು ಇಂಡಸ್ಟ್ರಿ ತಗೊಂಡು ಬಂದ್ರೆ you are a good artist ಹಾಗೆ ನೆನ್ಸ್ತಾರೆ ಜನರು.
okay. ಹಾಂ
ಸೊ ಹಾಗೆ ನಾನು ಪ್ರಾಕ್ಟೀಸ್ ಮಾಡಿದೆ.
ಹಾಂ, ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ Gap ಅಂತ ಅನ್ಸಿದ್ರು ಕೂಡ ಅದಾದ್ಮೇಲೆ ಅವಕಾಶಗಳು ಹುಡ್ಕೊಂಡು ಬರೋಕೆ ಸ್ಟಾರ್ಟ್ ಆಯ್ತು.
Step by step, yes. ಹೌದು.
ಓಕೆ, ನೀವು ಅಂದ್ರೆ ಈಗ ಡ್ಯಾನ್ಸ್ ಬ್ಯಾಕ್ಗ್ರೌಂಡಿಂದನೇ ಬಂದಿರೋದು ಸಿನಿಮಾಕ್ಕೆ.
ಹೌದು.
ಯಾವ್ಯಾವ ಡ್ಯಾನ್ಸ್ಗಳಲ್ಲಿ ನಿಮಗೆ ಆಸಕ್ತಿ ಇದೆ ಮತ್ತೆ ಯಾವ್ಯಾವ ಡ್ಯಾನ್ಸ್ ನೀವು ಕಲ್ತಿದ್ದೀರಿ?
ನಾನು ಸ್ಟಾರ್ಟಿಂಗ್ ಅಲ್ಲಿ ನಮ್ ಕಡೆ ಎಲ್ಲ ಈ ಪೇರೆಂಟ್ಸ್ ಅವರು ಅಷ್ಟು ಸಪೋರ್ಟ್ ಮಾಡಲ್ಲ.
ಹಾಂ.
ಲೈಕ್ ಇದೆಲ್ಲ, I mean, ಡ್ಯಾನ್ಸ್ಗೆ ಇಲ್ಲಾಂದ್ರೆ ಅವ್ರ ಎಜುಕೇಶನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ ಆಸ್ ಆಲ್ವೇಸ್.
ಓಕೆ, ಡ್ಯಾನ್ಸ್ ಅಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಆರ್ಥೋಡಾಕ್ಸ್ ಇತ್ತು ಅಂತಂದ್ರೆ ಸ್ವಲ್ಪ.
ಹೌದು. ಹಾ, ಸ್ವಲ್ಪ ಆರ್ಥೋಡಾಕ್ಸ್ ಫ್ಯಾಮಿಲಿ ನಮ್ದು.
ಓಕೆ.
ಸೊ ಅದಕ್ಕೆಲ್ಲ ಎಜುಕೇಶನ್ ಎಲ್ಲ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಸ್ವಲ್ಪ ನಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಡ್ಯಾನ್ಸ್ ಅಲ್ಲಿ.
ಹ್ಮ್.
ಸೊ ಸ್ವಲ್ಪ ಫಸ್ಟ್ ಮನೇಲಿ ಕುತ್ಕೊಂಡು ಸ್ವಲ್ಪ ಸ್ವಲ್ಪ ಕಲಿಯಕ್ ಸ್ಟಾರ್ಟ್ ಮಾಡಿದೆ. ಅದು ಆಗಿದೆ. ಆದ್ಮೇಲೆ ಡ್ಯಾನ್ಸ್ ಗ್ರೂಪ್ಸ್ ಜಾಯಿನ್ ಆದೆ.
ಓಕೆ.
ಸೊ ಅವರೇ ಬಂದು ನಮ್ಮ ಮನೆಯಲ್ಲಿ ಕೇಳಿದ್ರು, ನಿಮ್ಮ ಮಗಳಿಗೆ ಬಿಡ್ತೀರಾ ಅಂತ ಡ್ಯಾನ್ಸ್ ಕ್ಲಾಸ್ ಕಲಿಯಕ್ಕೆ.
ಹ್ಮ್.
ಸೊ ಹಾಗೆ ಸ್ವಲ್ಪ ಸ್ವಲ್ಪ ಆಗಿ ಕಲಿತೆ.
ಓಕೆ.
ಈಗ ತನಕ ನಾನು ನಂದು ಡ್ಯಾನ್ಸ್ ಕಲಿಬೇಕು ಅಂತ ಅದಕ್ಕೆ ನಾನು 1 ರುಪಿ ಆಲ್ಸೋ ಖರ್ಚು ಮಾಡಿಲ್ಲ.
ಖರ್ಚು ಮಾಡಿಲ್ಲ. ಓಕೆ.
ಅದು ನನಗೆ ಹಾಗೆ ಬಂದ್ಬಿಟ್ಟಿದೆ. ಎವ್ರಿ ಟೈಮ್ ರೆಗ್ಯುಲರ್ ಆಗಿ ಅವರೇ ಕರ್ಕೊಂಡು ಹೋಗ್ಬಿಟ್ಟು ಡ್ಯಾನ್ಸ್ ಕಲಿಸ್ಕೊಟ್ಟಿದ್ದಾರೆ.
ಹ್ಞೂ.
ಮತ್ತೆ ನಾನು ತುಂಬಾ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಅಲ್ಲಿ ಕಲ್ತಿದ್ದೀನಿ, ಅವರು ಕರ್ಕೊಂಡು ಹೋಗ್ಬಿಟ್ಟು ಕಲಿಸ್ಕೊಟ್ಟಿದ್ದಾರೆ.
ಓಕೆ.
ಸೊ ಹಾಗೆ ನಾನು ನಂದು ಏಜ್ ಆಫ್ 6-7 ಇಂದ ನಾನು ಕಲಿಯಕ್ಕೆ ಸ್ಟಾರ್ಟ್ ಮಾಡ್ದೆ.
ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ.
ಹೌದು.
ಬಟ್ ಆ ಟೈಮಲ್ಲಿ ನಿಮಗೆಲ್ಲ ಇದಿತ್ತ ಅಂದ್ರೆ, ನಾನೀಗ ಮುಂದೆ ಒಂದು ದಿವಸ ಗ್ಲಾಮರ್ ಲೋಕಕ್ಕೆ ಹೋಗ್ಬೇಕು ಅಥವಾ ಸಿನಿಮಾಕ್ಕೆ ಹೋಗ್ಬೇಕು, ಒಂದು ಸೀರಿಯಲ್ಸ್ ಅಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಆ ಥರ ಏನಾದರೂ ಕನಸಿತ್ತ ನಿಮಗೆ?
ನೀವು ಒಂದು ಬ್ಲಾಕ್ ಅಲ್ಲಿ ಇರ್ತೀರಾ ನಾರ್ಮಲಿ, ಒಂದು ಫ್ಯಾಮಿಲಿ ಬ್ಲಾಕ್ ಅಲ್ಲಿ.
ಹ್ಞೂ. ಓಕೆ.
ಅವಾಗ ಏನ್ ಕನ್ಸರ್, ಕನ್ಸೇ ಇರಲ್ಲ. ಜಸ್ಟ್ ಅಷ್ಟೇ ಇರತ್ತೆ ಕಿ ಓಕೆ ಫೈನ್, ನಾನು ದೊಡ್ಡೋಳಾದ್ಮೇಲೆ ಒಂದ್ ಕೆಲಸ ಮಾಡ್ಬೇಕು, ಕೆಲಸ ಮಾಡಕ್ ಆಗೋದಿಲ್ಲ ಆದ್ರೆ ಜಸ್ಟ್ ಒಂದು ಫ್ಯಾಮಿಲಿಯಲ್ಲಿ ಆಸ್ ಅ ಹೌಸ್ ವೈಫ್ ಇರ್ಬೇಕು, ಒಂದು ಒಳ್ಳೆ ಫ್ಯಾಮಿಲಿ ನೋಡ್ಕೊಳ್ಬೇಕು, ಅಷ್ಟೇ ಇರತ್ತಲ್ವಾ ಸರ್?
ಹೌದು. ಅದೇ ಯೂಶುವಲಿ ಈಗ ಮಕ್ಕಳಿದ್ರು ಕೂಡ ಡ್ಯಾನ್ಸ್ ಕಲಿತಾ ಇರ್ತಾರಲ್ಲ, ಅವ್ರಿಗೆ ಏನೋ ಒಂದು ಆಸೆ ಇರುತ್ತೆ, ಅಂದ್ರೆ ನಾನು ಟಿವಿ ಸ್ಕ್ರೀನ್ ಮೇಲೆ ಬರಬೇಕು ಅಥವಾ ಬಿಗ್ ಸ್ಕ್ರೀನ್ ಅಲ್ಲಿ ಕಾಣಬೇಕು ಅಂತ ಒಂದು ಆಸೆ ಇರುತ್ತೆ ಮಕ್ಕಳಿಗೆ ಕೂಡ.
ಹೌದು
ಈಗ ಯಾರೇ ಈಗ ಪೇರೆಂಟ್ಸ್ ಯಾರಾದರೂ ಈಗ ಸ್ಕೂಲ್ ಓದ್ತಾ ಇರೋ ಮಕ್ಕಳಿಗೆ ಡ್ಯಾನ್ಸಿಗೆ ಸೇರಿಸ್ಬೇಕು ಅಥವಾ ಇನ್ನೂ ಒಂದು ಆಕ್ಟಿಂಗ್ ಕ್ಲಾಸಿಗೆ ಸೇರಿಸ್ಬೇಕು ಅಂತಂದ್ರೆ ಆ ಮಕ್ಕಳಿಗೆ ಆಲ್ರೆಡಿ ಒಂದು ಕನಸು ತುಂಬಿಟ್ಟಿರ್ತಾರೆ.
ಹೌದು.
ಆ ಥರ ನಿಮ್ಮಲ್ಲಿ ಏನಾದರೂ ಆ ಥರ ಮಕ್ಕಳಿಂದ?
ನಮ್ಮಲ್ಲಿ ಹಂಗೆ ಇರ್ಲಿಲ್ಲ ಸರ್ ಅನ್ಸುತ್ತೆ, ದೇವರೇ ಕನ್ಸ್ ಮಾಡಿದಾರೆ ಅನ್ಸುತ್ತೆ.
<laughs> ಓಕೆ.
ನಮ್ಮಲ್ಲಿ ಹಂಗೆ ಇರ್ಲಿಲ್ಲ ಸರ್.
ಮತ್ತೆ ಈ ಚಿತ್ರರಂಗಕ್ಕೆ ಪ್ರವೇಶ ಆಗಿದ್ದು ಬಹಳ ಅನಿರೀಕ್ಷಿತ ನಿಮ್ದು ಅಲ್ವಾ?
ಹೌದು.
ಅಂದ್ರೆ ಈಗ ಚಿತ್ರರಂಗಕ್ಕೆ ಬರದೇ ಇದ್ದಿದ್ರೆ ನೀವು ಬೇರೆ ಏನಾಗಿರ್ತಿದ್ರಿ?
ನನ್ಗೆ ಅನ್ಸತ್ತೆ ನಾನು ಒಂದು ಒಳ್ಳೆ ಹೌಸ್ ವೈಫ್ ಆಗ್ತಾ ಇದ್ದೆ.
House wife.
ಹೌದು.
ಓಕೆ. ಅಂದ್ರೆ ನಿಮ್ಮ ಬೇರೆ ಯಾವುದೇ ರೀತಿ ಒಂದು ಪ್ರೊಫೆಷನ್ಗೆ ಹೋಗ್ಬೇಕು, ಒಂದು ಜಾಬ್ ಮಾಡಬೇಕು, ಏನಾದ್ರು ಒಂದು ಅಚೀವ್ ಮಾಡಬೇಕು, ಆ ಥರ ಏನಾದ್ರು?
ಇಲ್ಲ, ಅದು ಮೈಂಡ್ ಅಲ್ಲಿ ಬರುತ್ತೆ ಅಲ್ವಾ ಸರ್, ಲೈಕ್ ನಾನು ಜಾಬ್ ಮಾಡ್ಬೇಕು ಅಂತ ಮೈಂಡ್ ಅಲ್ಲಿ ಬಂದಿತ್ತು. ಮತ್ತ ಅದು ಎಜುಕೇಶನ್ ಆದ ಕೂಡಲೇ ನಾನು ಈ ಫೀಲ್ಡ್ ಅಲ್ಲಿ ಎಂಟರ್ ಮಾಡಿಸಿದ್ದು ದೇವರು.
ಆದ್ರೆ ನೀವು ಸಿನಿಮಾಕ್ಕೆ ಎಂಟ್ರಿ ಕೊಡ್ಬೇಕಾದ್ರೆ ಡ್ಯಾನ್ಸರ್ ಆಗಿ ಎಂಟ್ರಿ ಕೊಡ್ಬೇಕಂತ ಇತ್ತಾ ಅಥವಾ ಆರ್ಟಿಸ್ಟ್ ಆಗ್ಬೇಕು ಅಂತ ಇತ್ತಾ? ಯಾವ ತರ ನಿಮ್ಮ ಒಂದು?
ನಾನು ಹೇಳ್ದೆ ಅಲ್ವಾ ಸರ್ ನಿಮ್ಗೆ ಮೊದಲನೇ ಸ್ಟೇಟ್ಮೆಂಟ್ ಅಲ್ಲಿ, ನಾನು ಅವರೇ ಕೇಳಿದ್ರು ನಂಗೆ ನಿಮ್ಗೆ ಡ್ಯಾನ್ಸ್ ಬರುತ್ತಾ ಅಂತ.
ಹಾ,
ಸೊ ಅವ್ರು ಅಂದ್ರು ನನ್ಗೆ ಐಟಮ್ ಸಾಂಗ್ ಅಂತ. ಐಟಮ್ ಸಾಂಗ್ ಮೀನಿಂಗ್ ಗೊತ್ತಿಲ್ಲದೆ ನಾನು ಲೈಕ್ ಓಕೆ ಫೈನ್ ನಾವು ಮಾಡೋಣ ಅಂತ ಬಂದಿದೆ.
ಗೊತ್ತಿಲ್ಲ, ಮಾಡೋಣ. ಓಕೆ.
Because ನನ್ಗೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾನು ಒಂದು ನನ್ನ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಸ್ವಲ್ಪ ಸ್ಟಿಫ್ ಮಾಡಬೇಕು ಅಂತ ಇತ್ತು.
ಹ್ಮ್ ಹ್ಮ್.
ಸೊ ಆ ಮೂಮೆಂಟ್ ಅಲ್ಲಿ ನಂಗೆ ಗೊತ್ತೇ ಆಗಿಲ್ಲ. ಅವ್ರು ಕೇಳಿದ್ರು ಡ್ಯಾನ್ಸ್ ಬರುತ್ತೆ ಅಂತ. ಸೊ ಡ್ಯಾನ್ಸ್ ಬರುತ್ತೆ ನನ್ಗೆ, ಅದಕ್ಕೆ ನಾನು ಬಂದು ಓಕೆ ಫೈನ್ ಮಾಡೋಣ ಅಂತ 2 ದಿನದ ಶೂಟಿಂಗ್.
ಓಕೆ, ಮಾಡೋಣ ಅಂತ. ಆದ್ರೆ ನಿಮ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿದ್ರೆ ನೀವು ಹೇಳಿದ್ರಿ ಆರ್ಥೋಡಾಕ್ಸ್ ಫ್ಯಾಮಿಲಿ ನಮ್ದು ಅಂತ ಹೇಳ್ಬಿಟ್ಟು.
ಎಸ್,
ಹಂಗಿದ್ಮೇಲೆ ನಿಮಗೆ ಈಗ ಒಂದು ಐಟಮ್ ಸಾಂಗಿಗೆ ಒಂದು ಪ್ರಪೋಸಲ್ ಬಂದಾಗ ನೀವು ಅದನ್ನ ಒಪ್ಕೊಳ್ಳೋಕೆ ಅಂದ್ರೆ ಮನೆಯವರಿಂದ ಏನು ವಿರೋಧ ಬರಲಿಲ್ವಾ?
ಇಲ್ಲ ಇಲ್ಲ, ಯಾವ್ದು ಸಹ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಕಿ ಹಾಗೆ ಏನ ಅಷ್ಟೇನು ಎಕ್ಸ್ಪೋಸಿಂಗ್ ಏನೋ ಇರ್ಲಿಲ್ಲ ಸಾಂಗ್ ಅಲ್ಲಿ.
ಓಕೆ
ಕಾಮನ್ ಆಗಿ ಸಾಂಗ್ ಇತ್ತು.
ಓಕೆ,
ಸೊ ಏನ್ ವಿರೋಧ ಬಂದಿಲ್ಲ.
ವಿರೋಧ ಬಂದಿಲ್ಲ.
ಆದ್ಮೇಲೆ ಸ್ವಲ್ಪ ವಿರೋಧ ಬಂದಿತ್ತು, ಮತ್ತೆ then everything took into place.
ಹಾಂ, Okay. ಆಮೇಲೆ ನಿಮ್ಮ ಇದು ಆ್ಯಕ್ಟಿಂಗ್ ಆಗಲಿ ಅಥವಾ ಈ ಡ್ಯಾನ್ಸ್ ಆಗಲಿ ಸಿನಿಮಾದಲ್ಲಿ ನೋಡಿದ ಮೇಲೆ ನಿಮ್ಮ ಮನೆಯಲ್ಲಿ ಯಾವ ಥರ ಇತ್ತು ರೆಸ್ಪಾನ್ಸ್?
ಫಸ್ಟ್ ಹೇಳ್ತಾರಲ್ವಾ ಸರ್, ಆಕರ್ಸ್ ಅಂದ್ರೆ ಅದೇ ಹೇಳ್ತಾರಲ್ವಾ, ಇಲ್ಲ ಯಾಕೆ ಹಿಂಗ್ ಮಾಡ್ತಾ ಇದ್ದೆ, ಹೀಗೆ ಯಾಕೆ, I mean movies ಅಲ್ಲಿ ಇದೆಯಾ ಅಂತ.
ಹ್ಞೂ ಹ್ಞೂ
ಆದ್ಮೇಲೆ ಓಕೆ ಓಕೆ ಅನ್ಸಿತ್ತು ಅವ್ರಿಗೆಲ್ಲರಿಗೆ.
ಅಟ್ಲೀಸ್ಟ್ ಸ್ವಲ್ಪ ಒಳ್ಳೆ, ಅಂದರೆ ಒಳ್ಳೆ ಕ್ಯಾರೆಕ್ಟರ್ ಇದ್ರೆ ಮಾಡು ಅಥವಾ ಡ್ಯಾನ್ಸ್.
ಹಾ, ಇಲ್ಲ ಇಲ್ಲ, ಒಳ್ಳೆ ಕ್ಯಾರೆಕ್ಟರ್ ಇದೆ ಮಾಡು ಅಂದ, ಯಾಕೆ ಅದ್ ಮಾಡ್ತಾ ಇದೀಯಾ, ಅಟ್ಲೀಸ್ಟ್ ಒಂದು ಒಳ್ಳೆ ಜಾಬ್ಗೆ ಟ್ರೈ ಮಾಡು ಅಂತ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಹಾಗೆ ಅನ್ಸುತ್ತೆ, ಆದ್ಮೇಲೆ ಅದು ಕಾಮನ್ ಆಗ್ಬಿಡತ್ತೆ.
ಅದೇ. ಓಕೆ, ನಿಮ್ಮ ಪ್ರಕಾರ ಜನರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ವ್ಯೂವರ್ಸ್ ಅಂದರೆ ನಿಮ್ಮನ್ನು ಯಾವ ಥರ ಗುರುತಿಸ್ಬೇಕು ಅಂತ ನೀವು ಆಸೆ ಪಡ್ತೀರಿ?
ನಾನು ಹೇಗೆ ಇದ್ದೀನ ಅಲ್ಲ ಹಾಗೆ ಗುರುತಿಸಿದರೆ ಸಾಕು ಸರ್.
ಹ್ಞೂ
ಬೇರೆ ಏನು ಲೈಕ್ ನಂದು ಸ್ಪೆಸಿಫೈ ಆಗಿ ಒಂದು ಮೆಂಟಾಲಿಟಿ ಇಟ್ಬಿಟ್ಟು ಇಲ್ಲದ ಅವರು ನನಗೆ ಬೇರೆ ರೀತಿಯನ್ನು ಗುರುತಿಸುವ ಹಾಗೆ ಏನ್ ಥಿಂಕಿಂಗ್ ಇಲ್ಲ ನನ್ಗೆ.
ಓಕೆ,
ನಾನು ಹೇಗಿದ್ದೀನಿ ಅವ್ರು ನನಗೆ ತಕೊಂಡ್ರೆ ಸಾಕು.
ಅಷ್ಟು ಸಾಕು. ಅಂದ್ರೆ ಈಗ ನಿಮ್ಮನ್ನ ಈಗ ನೀವು ಐಟಮ್ ಸಾಂಗ್ಗಳೇ ಜಾಸ್ತಿ ಮಾಡಿದ್ದೀರಿ, ನಿಮ್ಮ ಪ್ರೊಫೆಷನಲ್ ಎಲ್ಲ ಇದನ್ನು ನೋಡಿದ್ರೆ, ಕೆರಿಯರ್ ನೋಡಿದ್ರೆ ಐಟಮ್ ಸಾಂಗ್ಸೇ ಜಾಸ್ತಿ ಇದೆ.
ಹೌದು ಸರ್, ಹೌದು ಹೌದು ಸರ್.
ನಿಮ್ಮ ಅಭಿಮಾನಿಗಳು ಆಗಲಿ ಅಥವಾ ನಿಮ್ಮ ಈಗ ಸಿನಿಮಾ ವ್ಯೂವರ್ಸ್ ನಿಮ್ಮನ್ನ ಯಾವ ಥರ ನೋಡ್ತಾರೆ ಅಂತಂದ್ರೆ ಒಂದು ಐಟಮ್ ಗರ್ಲ್ ಥರನೇ ನೋಡ್ತಿರ್ತಾರೆ. ಅದು ನಿಮಗೆ ಯಾವ ಥರ ಅನಿಸುತ್ತೆ, ಫೀಲ್ ಹೆಂಗೆ ಅನಿಸುತ್ತೆ?
ನನ್ಗೆ ಏನ್ ಹೇಳ್ಬೇಕಿದ್ದಾರೆ, I am feeling very proud sir. ಒಂದಿನ ಆಲ್ಸೋ ನನ್ಗೆ ಹಂಗೆ ಅನ್ಸ್ಲಿಲ್ಲ ಕಿ ನಾನು ಒಂದು ಐಟಮ್ ಡ್ಯಾನ್ಸರ್ ಅಂತ. ನನ್ಗೆ ಅಷ್ಟು ಸನ್ಮಾನ ಕೊಟ್ಟಿದ್ದಾರೆ ಜನರು, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಅಷ್ಟು ಒಂದು ಫ್ಯಾಮಿಲಿ ಅಂತ ಫೀಲ್ ಮಾಡಿಸಿದ್ದಾರೆ.
ಓಕೆ ಓಕೆ ಓಕೆ.
ಸೊ ನಂಗೆ ಹಂಗೆ ಅನ್ಸ್ಲೇ ಇಲ್ಲ.
ಈಗ ಯೂಶುವಲ್ ಆಗಿ ಸಮಾಜ ಹೆಂಗಿದೆ ಅಂತಂದ್ರೆ ಬಹಳ ಮಡಿವಂತಿಕೆಯಿಂದನೇ ಇದ್ದಾರೆ ಇನ್ನೂ ಜನಗಳು.
ಹೌದು,
ಅಂದ್ರೆ ಅಷ್ಟು ಓಪನ್ ಆಗಿ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಎಲ್ಲ ಕಲೆನೂ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಹಾಗಿರ್ಬೇಕಾದ್ರೆ ನಿಮಗೆ ಈ ಒಂದು ಪ್ರೊಫೆಷನಲ್ ಇರೋದ್ರಿಂದ ಏನಾದರೂ ಮುಜುಗರ ಆಗಿರೋದು ಆ ಥರ ಏನಾದ್ರು ಪ್ರಸಂಗಗಳು ನಡೆದಿದಾವ?
ಇಲ್ಲ ನನ್ಗೆ ಹಂಗೆ ಏನ್ ನಡ್ಲಿಲ್ಲ ಸರ್ ಈಗ ತನಕ.
ಹಾಂ
ನಂಗೆ ರಿಯಲಿ ಅದಕ್ಕಿಂತ ಆಪೋಸಿಷನ್ ಆಗಿದೆ. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ನನ್ಗೆ ಕಳ್ಸ್ಕೊಟ್ಟಿದ್ದಾರೆ ಹೇಗೆ ಇರ್ಬೇಕು, ಹೇಗೆ ಆಕ್ಟಿಂಗ್ ಮಾಡ್ಬೇಕು, ಹೇಗೆ ಎವ್ರಿ ಡೇ ಇಂಪ್ರೂವೈಸ್ ಆಗ್ಬೇಕು ಅಂತ.
ಹಾಂ, ಓಕೆ.
ನಂಗೆ ಒಳ್ಳೆ ಎಕ್ಸ್ಪೀರಿಯನ್ಸೇ ಆಗಿದೆ ನನ್ನ ಲೈಫಲ್ಲಿ.
ಅಂದ್ರೆ ಜನ ಕೂಡ ಈಗ ಸ್ವಲ್ಪ ಆಗ್ತಾ ಇದ್ದಾರೆ ಅನ್ನಂಗಾಯ್ತು. ಅಂದ್ರೆ ಬದಲಾಗ್ತಾ ಇದ್ದಾರೆ, ಇದು ಕೂಡ ಒಂದು ಕಲೆ ಮತ್ತೆ ಇದೊಂದು ಆರ್ಟ್ ಅನ್ನೋ ಥರ ನೋಡ್ತಾ ಇದ್ದಾರೆ.
ಹೌದು. ಆರ್ಟ್ ಪ್ಲಸ್ ಅವರು ಹೀಗೇನೆ ಅಂತ ಇದ್ದಾರೆ ಇದು ಅಲಿಶನ್ ಕೆಲಸ,
Profession.
Professional. so ಹೌದು, ಸೊ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು.
By profession she is a dance.
ಅವ್ರು ನಂದು ಆರ್ಟ್ಗೆ ರೆಸ್ಪೆಕ್ಟ್ ಕೊಡ್ತಾರೆ, ನನ್ನನ್ನು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ.
Okay.
Facebook ಅಲ್ಲಿ ಇದ್ದೀರಾ?
ನೀರು ಕುಡಿಬೋದಾ?
ನೀರೇನು, ವಿಸ್ಕಿನೂ ಕುಡಿಬಹುದು.
ಇಲ್ಲ, ನಾವು ಎಲೆಕ್ಷನ್ ಟೈಮ್ ಮಾತ್ರ ಕುಡಿಯೋದು.
ಯಾಕೆ?
ಈಗ ನಿಮ್ಮ ಪ್ರೊಫೆಷನ್ ಅಲ್ಲಿ ನೀವು ರೋಲ್ ಮಾಡೆಲ್ ಅಂತ ಯಾರನ್ನ ತಗೋತೀರಿ ಮತ್ತೆ ಯಾಕೆ ಅಂತ?
ಆ ರೋಲ್ ಮಾಡೆಲ್ ಆಗಿ ತಗೊಳ್ಳೋದು ನನ್ನ ಅಜ್ಜಿಯನ್ನು, my grandmother.
Okay.
She was a self made person.
Okay. ಹಾಂ.
ಮತ್ತೆ ಅವ್ರು ನನಗೆ ಯಾವಾಗಲೂ ಅಂತ ಇದ್ರು ಕಿ you should become always, ಇದು ಒನ್ ಲೈಫ್, ಆ ಲೈಫಲ್ಲಿ ನೀವು ತುಂಬಾ ಹೈಲಿ ಅಚೀವ್ ಮಾಡಬೇಕು.
ಓಕೆ.
ಸೊ ನಾನು ಅವರನ್ನು ತಗೊಳ್ತಾ ಇದ್ದೀನಿ Role model.
ರೋಲ್ ಮಾಡೆಲ್. ಈಗ ನೀವು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳು ಮಾಡಿದಿರಿ.
ಹೌದು,
ಕನ್ನಡ ಬಿಟ್ಟು ಮತ್ತೆ ಬೇರೆ ಬೇರೆ ಯಾವ್ಯಾವ ಭಾಷೆಯಲ್ಲಿ ಮಾಡಿದಿರಿ ನೀವು?
ನಾನು ತಮಿಳಲ್ಲಿ ಮಾಡಿದ್ದೀನಿ, Telugu, Malayalam, Tulu, Urdu, Hindi, Deccani.
Okay. Telugu. Okay. Okay. Hindi. Deccani ಅಂದರೆ ಅದು?
Deccani ಅಂತ ಅದು ಬೆಂಗಳೂರಲ್ಲಿ, ಅದು ಲೋಕಲ್ ಇರುವಂತಹ ಮುಸ್ಲಿಮ್ಸ್ ಅವರ ಭಾಷೆ ಅದು ದೇಖಾನಿ ಅಂತ.
ಓಕೆ. ಹಾಂ ಹಾಂ. ಓಕೆ.
ಅದರಲ್ಲಿ ನಾನು ಒಂದು ಮೂವಿ ಮಾಡಿದೆ, ಅದು ಅವರ ಲ್ಯಾಂಗ್ವೇಜ್ ಅಲ್ಲಿ ಫಸ್ಟ್ ಮೂವಿ.
ಓಕೆ. ಹಾಂ ಹಾಂ ಹಾಂ.
ಸೊ ಅದಕ್ಕೆ ಎಸ್, ಅಲ್ಲಿದ್ದು ಲೋಕಲ್ ಮುಸ್ಲಿಮ್ಸ್ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು.
ಓಕೆ.
ಅದು one of the hit movie also ಆಯ್ತು ಅವರ ಲ್ಯಾಂಗ್ವೇಜ್ ಅಲ್ಲಿ.
ಹೌದಾ?
ಹೌದು.
ಓಕೆ. ಮತ್ತು ಈಗ ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಕನ್ನಡದಷ್ಟೇ ಅವಕಾಶಗಳಿದಾವೆ ಈಗ?
ಹೌದು, ನಾನು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀನಿ ತಮಿಳಲ್ಲೆಲ್ಲ.
ಓಕೆ.
ಸೊ ತಮಿಳ್, ತೆಲುಗು, ಮಲಯಾಳಂ, ಕನ್ನಡ ಇದರಲ್ಲೆಲ್ಲ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀನಿ. ತುಳು ಮತ್ತೆ ಹಿಂದಿಯಲ್ಲಿ ಈಗನೇ ಸ್ಟಾರ್ಟ್ ಆಗಿದೆ, ನೋಡ್ಬೇಕು.
ಹ್ಞೂ. ಓಕೆ. ನಿಮಗೆ ಅತಿ ಹೆಚ್ಚು ಅವಕಾಶಗಳು ಯಾವ ಭಾಷೆಯಲ್ಲಿ ಸಿಗ್ತಾ ಇದಾವೆ ಈಗ?
ಕನ್ನಡ ಮತ್ತೆ ತಮಿಳಲ್ಲಿ.
ಕನ್ನಡ ಮತ್ತು ತಮಿಳು ಜಾಸ್ತಿ ಇದೆ.
ಹೌದು.
ಓಕೆ. ಆಮೇಲೆ ನಿಮಗೆ ಹೆಚ್ಚು ಪ್ರೀತಿ ಸಿಕ್ಕಿರೋದು ಎಲ್ಲಿ?
ನನ್ಗೆ
ಅಂದರೆ ಯಾವ ಒಂದು ಲ್ಯಾಂಗ್ವೇಜಲ್ಲಿ ನಿಮಗೆ ಹೆಚ್ಚು ಅಭಿಮಾನಿಗಳಿದ್ದಾರೆ, ಎಲ್ಲಿ ನಿಮಗೆ ಹೆಚ್ಚು ಪ್ರೀತಿ ಸಿಕ್ಕಿದೆ?
ಅದು ಸಹ ಸ್ಪೆಸಿಫೈ ಆಗಿ ಹೇಳಕ್ಕೆ ಆಗಲ್ಲ ಸರ್, ಎಲ್ಲರೂ ಒಂದೇ.
ಎಲ್ಲರೂ ಒಂದೇ.
ಹಾ, ಸೊ ನಾರ್ಮಲಿ ಎಲ್ಲ ಇಂಡಸ್ಟ್ರಿ ಒಂದೇ ಸರ್.
ಎಲ್ಲ ಕಡೆ. ಓಕೆ. ಎಲ್ಲ ಕಡೆನೂ ನಿಮಗೆ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಇದೆ.
ಹೌದು ಸರ್, ನಾರ್ಮಲಿ ನಮ್ದು ಫಸ್ಟ್ ನಮ್ದು ಯೂನಿಯನ್ ಸ್ಟಾರ್ಟ್ ಆದಿದ್ದೇ ಪೆಪ್ಸಿ ಯೂನಿಯನ್.
ಓಕೆ.
ನಮ್ದು ಎಲ್ಲ ಯೂನಿಯನ್ ಇರ್ಲಿಲ್ಲ ಫಸ್ಟ್ ಸರ್.
ಓಕೆ. ಹಾಂ.
ಆದ್ಮೇಲೆ ನಮ್ದೆಲ್ಲ ಯೂನಿಯನ್ ಸ್ಟಾರ್ಟ್ ಆಯ್ತು.
ಸರಿ ಸರಿ.
ಸೊ ನಾವೆಲ್ಲರೂ ಒಂದೇ ಬ್ರಾಂಚ್ ಇಂದ ಬಂದವರು.
ಹಾಂ ಹಾಂ.
ಸೊ ನಮ್ಗೆ ಎಲ್ಲ ಒಂದೇ ಆಗುತ್ತಲ್ವಾ ಸರ್?
ಓಕೆ.
ಓಕೆ. ಆಮೇಲೆ ನೀವು ಈಗ ಅದರ್ ದ್ಯಾನ್ ಅಂದ್ರೆ ಈಗ ಫಿಲ್ಮಲ್ಲಿ ಆ್ಯಕ್ಟಿಂಗ್ ಮಾಡೋದ್ರ ಜೊತೆಗೆ ಕೆಲವು ಇವೆಂಟ್ಸ್ಗಳು ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದೀರಿ.
ಹೌದು.
ಇಂಡಿಯಾದಲ್ಲಿ ಮಾಡಿದಿರಿ ಮತ್ತು ಅಬ್ರಾಡಲ್ಲೂ ಮಾಡಿದ್ದೀರಿ. ಬೇರೆ ಯಾವ ದೇಶಗಳಲ್ಲಿ ನೀವು ಪ್ರದರ್ಶನಗಳು ನೀಡಿದ್ದೀರಿ?
Dubai, Abu Dhabi, Singapore, Malaysia ಇಂಥ ದೇಶದಲ್ಲಿ ನಾನು ಮಾಡಿದ್ದೀನಿ ಸರ್.
okay. ಹಾಂ, ಮಾಡಿದ್ದೀರಿ. ಓಕೆ. ಅಂದರೆ ಇಂಡಿಯಾದಲ್ಲಿ ಇವೆಂಟ್ಸ್ ಜಾಸ್ತಿ ಆಗಿದಾವ, ಅಬ್ರಾಡಲ್ಲಿ ಜಾಸ್ತಿ ಆಗಿದಾವ ನಿಮಗೆ? ಈ ಕಾರ್ಪೊರೇಟ್ ಇವೆಂಟ್ಸ್ ಎಲ್ಲ ಬರ್ತದೆ.
ಇಂಡಿಯಾದಲ್ಲೂ ಸಹ ನಾನು ಕಾರ್ಪೊರೇಟ್ಸ್ ಈವೆಂಟ್ ಮಾಡ್ತಾ ಇದ್ದೆ.
ಓಕೆ
ಪ್ಲಸ್ ನಾನು ಈಗ ಲೈಕ್ ಮೇ ಬಿ ಒಂದು 4-5 ಇಯರ್ಸ್ ಇಂದ ನಾನು ಅಬ್ರಾಡಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ
ಸೊ ಈಕ್ವಲಿ ನಡೀತಾ ಇದೆ ಸರ್.
ಓಕೆ. ಆಮೇಲೆ ಕನ್ನಡದಲ್ಲಿ ಯಶ್ ಜೊತೆ ಮಾಡಿದ್ದೀರಿ, ದರ್ಶನ್ ಜೊತೆ ಮಾಡಿದ್ದೀರಿ, ತಿಲಕ್ ಅವ್ರ ಜೊತೆ ಮಾಡಿದ್ದೀರಿ, ಸಾಕಷ್ಟು ಹೀರೋಗಳ ಜೊತೆಗೆಲ್ಲ ನೀವು ಸ್ಕ್ರೀನ್ ಶೇರ್ ಮಾಡಿದ್ದೀರಿ.
ಹೌದು.
ನಿಮಗೆ ಹೆಚ್ಚು ಖುಷಿ ಕೊಟ್ಟಂಥ ಒಂದು ಸಿನಿಮಾ ಆಗಿರ್ಬೋದು ಅಥವಾ ಸಾಂಗ್ ಆಗಿರ್ಬೋದು ಯಾವುದು ಅಂತ?
ಅದು ಹೇಳ್ತಾರಲ್ಲ ಸರ್, ಎಲ್ಲ ಮೂವಿ ಒಳ್ಳೇದೇ, ಮೀನ್ಸ್ ಎಲ್ಲ ಕೆಲಸ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಅಂತ.
Okay okay
but ನಾನು ಆಕ್ಟಿಂಗ್ ಅಲ್ಲಿ ಫಸ್ಟ್ ಟೈಮ್ ನಾನು ಆಕ್ಟಿಂಗ್ ಮಾಡಿದೆ ಅಂದ್ರೆ ಯಶ್ ಸರ್ ಮೂವಿಯಲ್ಲಿ ಒಂದು ಚಿಕ್ಕ ರೋಲ್, ಬಟ್ ನಾನು ಫಸ್ಟ್
ಓಕೆ
ಕನ್ಫ್ಯೂಸ್ ಆಗ್ಬೇಡಿ, ಕರೆಕ್ಟ್.
ಆಕ್ಟಿಂಗ್ ಮಾಡಿದ ಅಲ್ಲಿ. ಅಲ್ಲಿಂದ ದಾಸ್ ಸರ್, PK Das ಅಂತ ತುಂಬಾ ಫೇಮಸ್ ಕ್ಯಾಮ್ರಾಮ್ಯಾನ್, ಅವ್ರ ಮೂವಿಯಲ್ಲಿ ಫುಲ್ ಫ್ರೇಮ್ ಅಂತ ಆಕ್ಟಿಂಗ್ ಮಾಡಿದೆ.
okay
ಅಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಕ್ಯಾರೆಕ್ಟರ್ ಇತ್ತು, ಒಂದು 5 ರೋಲ್ಸ್ ಆಫ್ ಕ್ಯಾರೆಕ್ಟರ್ಸ್ ಅಂತ.
okay.
So ಅಲ್ಲಿ ನಾನು ಟೋಟಲ್ ಆಕ್ಟಿಂಗ್ ಕಲ್ತ್ಬಿಟ್ಟೆ.
ಸರಿ.
ಸೊ ಯಾ, ಎವ್ರಿ ಮೂವಿ ನನಗೆ ಒಂದು ಕಲಿಸ್ಬಿಟ್ಟಿದೆ. ನಾನು ಫೈಟ್ ಸೀನ್ಸ್ ಕಲಿತೆ, ಮತ್ತೆ I mean emotions, body language, different of volumes, different of voice, expression, ಅದು ಎಕ್ಸ್ಪ್ರೆಷನ್ ಹೆಂಗೆ ಹೋಲ್ಡ್ ಮಾಡೋದು, Camera work, light work, ಮತ್ತೆ ಟೆಕ್ನಿಕಲ್ದು ಅದೆಲ್ಲ ಕಲಿತೆ ನಾನು.
okay. ಹ್ಞೂ. okay. ಹ್ಞೂ. okay. ಹ್ಞೂ ಹ್ಞೂ.
ಇದು ಎಕ್ಸ್ಪೀರಿಯನ್ಸ್ ಆಗಿ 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 ಸೊ ಎವ್ರಿ ಮೂವಿ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಸರ್.
ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದರೆ ಇದೇ ಒಂದು ಫೇವ್ರೇಟ್ ಮೂವಿ ಅಥವಾ ಇದೇ ಒಂದು ಫೇವ್ರೇಟ್ ಸಾಂಗ್ ನನಗೆ ಅಂತ ಹೇಳಕ್ಕೆ ಆಗೋದಿಲ್ಲ ನೀವು ಮಾಡಿರೋ ಆ್ಯಕ್ಟಿಂಗಲ್ಲಿ.
ಹೇಳಕ್ಕಾಗಲ್ಲ ಸರ್, ಹೇಳಕ್ಕಾಗಲ್ಲ ಸರ್.
ಪ್ರತಿ ಚಿತ್ರದಲ್ಲೂ ಒಂದೊಂದು ಏನೋ ಒಂದು ಕಲಿಯೋದಿರುತ್ತೆ.
ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ, ಮತ್ತೆ ಒಂದೊಂದು ಡಿಫ್ರೆಂಟ್ ಆಗಿ ಕಲಿಯೋದು ಇರುತ್ತೆ. ಮೀನ್ಸ್ ಎವ್ರಿ ಡೈರೆಕ್ಟರ್ದು ಥಾಟ್ ಮತ್ತೆ ಅವರದ್ದು ಇಮ್ಯಾಜಿನೇಷನ್ ಫಾರ್ ಅನ್ ಆರ್ಟಿಸ್ಟ್, ಒಂದು ಪರ್ಟಿಕ್ಯುಲರ್ ಆರ್ಟಿಸ್ಟ್ಗೆ ಡಿಫ್ರೆಂಟ್ ಇರುತ್ತೆ ಸರ್.
ಹ್ಞೂ. ಓಕೆ ಓಕೆ.
ಎಲ್ಲ ಸ್ಟೋರಿ ಮತ್ತೆ ಎಲ್ಲ ಟೆಕ್ನಿಷಿಯನ್ಸ್ ಒಂದೇ ಯೋಚನೆ ಮಾಡಲ್ಲ.
ಹ್ಞೂ.
ಸೊ ಎವ್ರಿ ಪ್ರೊಡಕ್ಷನ್ ಅಲ್ಲಿ ಅದು ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಸೊ ಅಲ್ಲಿ ತುಂಬಾ ಇರುತ್ತೆ ಕಲಿಯೋಕೆ.
ಹ್ಞೂ ಹ್ಞೂ. ಡೈರೆಕ್ಟರ್ ಜೊತೆ ನೀವೆಲ್ಲ ಈಗ ನಿಮ್ಮನ್ನ ಒಂದು ಸಾಂಗಿಗೆ ಯಾವುದೋ ಒಂದು ಸಾಂಗ್ ನಿಮಗೆ ಅಪ್ರೋಚ್ ಮಾಡಿರ್ತಾರೆ. ಅವ್ರು ನಿಮ್ಗೆ ಮೊದಲೇ ಹೇಳಿರ್ತಾರೆ ಈ ಸಾಂಗ್ ಈ ಥರ ಇರುತ್ತೆ ಮತ್ತು ನಿಮ್ಮದು ಪಾತ್ರ ಹಿಂಗಿರುತ್ತೆ ಅಂತ ಹೇಳ್ಬಿಟ್ಟೆಲ್ಲ ನಿಮಗೆ ಐಡಿಯಾ ಕೊಡ್ತಾರೆ.
ಹೌದು, ಅವ್ರು ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ.
ಹ್ಞೂ.
ನಾರ್ಮಲಿ ನಮ್ಗೆ ಒಂದು ಸ್ಕ್ರಿಪ್ಟ್ ವರ್ಕ್ ಇರುತ್ತೆ.
ಓಕೆ.
ಆ ಸ್ಕ್ರಿಪ್ಟ್ ವರ್ಕ್ ಪ್ರಕಾರ ನಮ್ಗೆ ಸ್ಟೋರಿ ಅವ್ರು ಬರೆಯುವಾಗ ಅವ್ರಿಗೆ ಗೊತ್ತಿರತ್ತೆ ಎಷ್ಟು ಸಾಂಗ್ಸ್ ಇರುತ್ತೆ ಆ ಮೂವಿಯಲ್ಲಿ, ಮತ್ತೆ ಏನೇನ್ ಸ್ಕ್ರಿಪ್ಟ್ ಇರುತ್ತೆ ಅಂತ, ಏನೇನ್ ಕ್ಯಾರೆಕ್ಟರ್ಸ್ ಇರುತ್ತೆ, ಏನೇನ್ I mean ಆ ಸೀನ್ ಪ್ರಕಾರ ಏನೇನ್ ರಿಕ್ವೈರ್ಮೆಂಟ್, ಒಂದು ಸ್ಟೋರಿಯನ್ನ ಅನಲೈಸ್ ಮಾಡ್ಕೊಂಡು ಅವ್ರು ಇಟ್ಟಿರ್ತಾರೆ.
ಓಕೆ.
ಸೊ ನಮ್ಮ ಹತ್ರ ಅವರು ಹೇಳ್ತಾರೆ ನಮ್ಗೆ ಏನೇನ್ ಇರುತ್ತೆ, ನಮ್ಮ ಪಾತ್ರ ಎಷ್ಟು ದಿನ ಬರುತ್ತೆ, what is the emotions, ನಾವು ಸಾಂಗ್ಸ್ ಎಷ್ಟು ದಿನ ಮಾಡ್ಬೇಕು, what is the song.
ಓಕೆ.
Song ಅಂದ್ರೆ ಓನ್ಲಿ ಸಾಂಗ್ ಮಾಡೋದಲ್ಲ ಸರ್, ಸಾಂಗ್ ಅಲ್ಲಿ ಬೇರೆ ಬೇರೆ ಸಾಂಗ್ಸ್ ಇರುತ್ತೆ.
ಹ್ಞೂ. ಓಕೆ.
ಅಂದ್ರೆ ಫೋಕ್ ಸ್ಟೈಲ್ ಇರುತ್ತೆ, ವೆಸ್ಟರ್ನ್ ಸ್ಟೈಲ್ ಇರುತ್ತೆ, ಅದು ಕ್ಲಾಸಿಕಲ್ ಇರುತ್ತೆ, ಮತ್ತೆ totally deep deep ahead folk, ಅಂದ್ರೆ ತುಂಬಾ ಹಳೇದು ಫೋಕ್ ಆ ಟೈಪ್ ಇರುತ್ತೆ.
ಕ್ಲಾಸಿಕಲ್. ಹ್ಞೂ.
ಮತ್ತೆ ಸ್ವಲ್ಪ ಲೈಕ್ ನಾವ್ ಹೇಳ್ಬೋದು ಒಂದು ಗ್ಲಾಮರ್ ಸಾಂಗ್ಸ್ ಇರ್ಬೋದು. ಎಲ್ಲ ಗ್ಲಾಮರ್ ಸಾಂಗ್ ಆಗಲ್ಲ ಸರ್, ಅದೇ ಗ್ಲಾಮರ್ ಸಾಂಗ್ಸ್ ಇರುತ್ತೆ, ಸ್ವಲ್ಪ ಅನ್ಗ್ಲಾಮರ್ ಸಾಂಗ್ಸ್ ಇರುತ್ತೆ.
ಹೌದು.
ಸೊ ಅದೆಲ್ಲ ಒಂದು ಡೈರೆಕ್ಟರ್ ಆಗ್ಬಿಟ್ಟು ಅವ್ರು ಹೇಳ್ತಾರೆ ನಮ್ಗೆ ಹಿಂಗೆ ಹಿಂಗೆ ಇರುತ್ತೆ ಅಂತ ಡಿಸ್ಕಸ್ ಮಾಡ್ತಾರೆ ಫಸ್ಟ್.
ಓಕೆ. ಅವರೆಲ್ಲ ನಿಮ್ಮ ಹತ್ರ ಡಿಸ್ಕಸ್ ಮಾಡಿ ಮಾಡಿ ಆಮೇಲೆ ಫರ್ದರ್ ಮುಂದೆ ಯಾವಾಗ ಶೂಟಿಂಗ್ ಇರುತ್ತೋ ಅವೆಲ್ಲ ನೀವು ಪ್ರಿಪೇರ್ ಆಗಿ ಹೋಗ್ತಾ ಇರುತ್ತೆ.
ಹಾ, ನಾವು ಅಂದ್ರೆ ನಾವು ಸಮಟೈಮ್ಸ್ ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ನಮ್ಗೆ ಕಿ ಮೇ ಬಿ ಟೀಮ್ ಅಲ್ಲಿ ಹೇಳ್ತಾರೆ ಕಿ ನಮ್ಗೆ ಒಂದು ಪ್ರಾಕ್ಟೀಸ್ ಇರುತ್ತೆ, Because different master different style ಇರುತ್ತೆ.
okay. ಸ್ಟೈಲ್ ಇರುತ್ತೆ, ಹೌದು.
ಸೊ ಆ ಡಿಫ್ರೆಂಟ್ ಸ್ಟೈಲ್ ಅನ್ನು ಕಲಿಬೇಕು.
ಹ್ಞೂ.
ಅದಕ್ಕೆ maybe 1-2 days 1 day practice ಇರುತ್ತೆ ಇದ್ರೆ.
ಓಕೆ.
ಯಾವಾಗ ಯಾವಾಗ ಮಾಸ್ಟರ್ ಹೇಳ್ತಾರೆ ಬೇಡ, ಓಕೆ ಫೈನ್, ನೋ ಪ್ರಾಬ್ಲಮ್, ನಾವು ಮಾಡಿಸ್ಬೋದು ಹಂಗೆ ಅಂದ್ರೆ ನಾವು ಹೋಗ್ತೀವಿ ಅಲ್ಲಿ.
ಹ್ಞೂ. ಓಕೆ.
ಸೊ ಡೈರೆಕ್ಟರ್ ನಮಗೆ ಮುಂಚೆನೆ ಹೇಳ್ತಾರೆ ನಮ್ದು maybe 2 days song or 3 days song and 2 days character, 3 days character ಹಾಗೆ ಬರ್ಬೋದು ಅಂತ ಮೊದಲೇ ಇನ್ಫಾರ್ಮ್ ಮಾಡ್ತಾರೆ.
ಹ್ಞೂ. ಈಗ ನೀವು ಸಿನಿಮಾದಲ್ಲಿ ಸಾಂಗ್ಗಳು ಬಿಟ್ಟರೆ ಮತ್ತೆ ಏನೇನು ಪಾತ್ರಗಳು ಮಾಡಿದಿರಿ?
ನಾನು ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ sir, Different frames of characters ಮಾಡಿದ್ದೀನಿ.
okay. ಓಕೆ.
ಅಂದರೆ emotional, fight scenes, villain, anti villains, plus ಏನಂತಾರೆ ಸೈಕೋ ಕ್ಯಾರೆಕ್ಟರ್ಸ್, ನಾನು ತುಂಬ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ.
ಹ್ಞೂ. okay. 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 ಹಾಂ ಹಾಂ. ಓಕೆ.
ಸೊ ಮೂವೀಸಲ್ಲಿ ಪ್ಲಸ್ ಓಲ್ಡ್ ಏಜ್.
ಹಾಂ ಹಾಂ ಹಾಂ. ಇವೆಲ್ಲ ಮಾಡಿದಿರಿ.
ಸೊ ಹೌದು,
ಓಕೆ. ಮತ್ತು ಈಗ ನೀವು ಟೋಟಲಿ ಎಷ್ಟು ಸಿನಿಮಾ ಆಗಿದೆ ನಿಮ್ದೀಗ?
ನಂದು ಟೋಟಲ್ ಆಗಿ 150 ಮೂವೀಸ್ ಆಗಿದೆ ಸರ್.
ಅಂದರೆ Kannada, Tamil ಎಲ್ಲ ಸೇರಿ.
I completed. ಹೌದು, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ, ತುಳು, ಉರ್ದು ಎಲ್ಲ ಸೇರ್ಬಿಟ್ಟು ಸರ್.
ಓಕೆ. ಓಕೆ. ಈಗ ನಿಮಗೆ ಬರ್ತಾ ಇರೋಂಥ ಅವಕಾಶಗಳು ಯಾವ ಥರ ಇದಾವೆ ಮತ್ತೆ ಮುಂದೆ ಏನಾದರೂ?
ನನಗೆ ಈಗ ತುಂಬಾ ಕ್ಯಾರೆಕ್ಟರ್ಸ್ ಬರ್ತಾ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೇಮ್ ವೈಸ್ ಅಲ್ಲಿ.
ಓಕೆ. ಹ್ಞೂ.
ನಾನು ವಿಮನ್ ಓರಿಯೆಂಟೆಡ್ ಕ್ಯಾರೆಕ್ಟರ್ಸ್ ಆಲ್ಸೋ ಮಾಡ್ತಾ ಇದ್ದೀನಿ. ಟೋಟಲ್ ಮೂವಿ ನನ್ನ ಮೇಲೆ ಹೋಗುತ್ತೆ ಅಂತ ಹಾಗೆ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ.
ಪ್ಲಸ್ ವಿಲನ್, ಲೀಡ್ ವಿಲನ್ ಹಾಗೆ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಡಿಫ್ರೆಂಟ್ ಚಾಲೆಂಜಿಂಗ್ ರೋಲ್ಸ್ ಮಾಡ್ತಾ ಇದ್ದೀನಿ.
ಓಕೆ.
ಅಂದ್ರೆ ಆ ಸ್ಟೋರಿಯಲ್ಲಿ ಬೇಸ್ ಇರುವಂತಹ ರೋಲ್ಸ್ ಅನ್ನು ಅಂತ ರೋಲ್ಸ್ ಮಾಡ್ತಾ ಇದ್ದೀನಿ.
ಅಲೀಶಾ ಅವರು ಮದುವೆ ಆಗಬೇಕು ಅಂದ್ರೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ?
ನಾವು ಈಗ ತನಕ ಮ್ಯಾರೇಜ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಸೊ
ಅಂದ್ರೆ ಮದುವೆ ಆಗೋ ಐಡಿಯಾ ಇದೆ ಇಲ್ಲ ನಿಮಗೆ?
ಇಲ್ಲ ಸರ್, ಈಗ ತನಕ ಇಲ್ಲ ಸರ್. ಜಸ್ಟ್ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಇಲ್ಲಿವರೆಗೂ? ಓಕೆ.
ಸೊ ನಾನು ಪ್ರೊಫೆಷನ್
ಅಂದ್ರೆ ಫಸ್ಟ್ ಪ್ರೊಫೆಷನಲ್ಲು, ಇಲ್ಲಿ ನಾವೇನಾದ್ರು ಒಂದು ಅಚೀವ್ ಮಾಡಿದ್ಮೇಲೆ ಆಮೇಲೆ ಮದುವೆ ಬಗ್ಗೆ.
ಆದ್ಮೇಲೆ ಮದ್ವೆ ನೋಡೋಣ ಸರ್.
ಓಕೆ. ಮತ್ತೆ ನೀವು ಮದುವೆ ಆಗಬೇಕು ಅಂತಂದ್ರೆ ಯಾವ ಥರ ಒಂದು ಗಂಡನ್ನ ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು?
ಮದ್ವೆ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂದ್ರೆ ಯಾವ ಬಗ್ಗೆ, ಗಂಡ ಬಗ್ಗೆ ಯಾಕೆ ಯೋಚನೆ ಮಾಡ್ತಾರೆ?
ಯಾವಾಗ ಯೋಚನೆ ಮಾಡ್ತೀರೋ ಅವಾಗ ಅದನ್ನ ಯೋಚನೆ ಮಾಡ್ತೀರ.
ಆವಾಗ ಯೋಚನೆ ಮಾಡೋಣ ಸರ್.
ಓಕೆ.
ತಗೋ, ನಾನ್ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ.
ಬೇಡ, ಅದರ ಅವಶ್ಯಕತೆ ನನಗಿಲ್ಲ.
ಹಲೋ ಮಿಸ್ಟರ್, ನಮ್ಮಂತವ್ರ ಜೊತೆ ಬರುವಾಗ ಕಾಂಡಮ್ ಯೂಸ್ ಮಾಡ್ಲೇಬೇಕು. ಇದ್ರಿಂದ ನಿಂಗೂ ಒಳ್ಳೇದು, ನಮ್ಗೂ ಒಳ್ಳೇದು. ಇದು ಗವರ್ಮೆಂಟ್ ರೂಲ್, ತಗೋ.
ಓಕೆ, ಈಗ ನಾನೊಂದು ಫಟಾಫಟ್ ಕ್ವಶನ್ಸ್ ಕೇಳ್ತೀನಿ, ಒನ್ ವರ್ಡ್ ಆನ್ಸರ್ ಹೇಳ್ಬೇಕು ನೀವು.
ಹೌದು. ಸರಿ.
ನಿಮ್ಮ favourite film?
Harry Potter.
Favourite song?
Kuch Kuch Hota Hai.
Favourite hero?
Rajinikanth.
Heroine?
Aishwarya Rai.
Comedian?
Sadhu Kokila sir.
Okay, dance master?
Favourite ನಮಗೆ ಕಲಿಸಿದವರು ಸುನೀತಾ.
ನಿಮ್ಮ ಫೇವ್ರೆಟ್ ಪ್ರೊಡ್ಯೂಸರ್?
ನಮ್ಮ ಫೇವ್ರೆಟ್ ಪ್ರೊಡ್ಯೂಸರ್ ಯಾರಿಲ್ಲ ಸರ್, ಎಲ್ಲರೂ ನಮ್ಮ favourite producer.
Okay. Favourite food?
Mangaluru fish curry.
Okay, fruit?
Grapes.
Colour?
Black.
Favourite dress?
Casual wears.
Animal?
ನಾನು ಭಯ ಪಡುವ ಅನಿಮಲ್ ಇದೆ.
ಯಾವ್ದದು?
ಅದು ಅನಿಮಲ್ ಅಲ್ಲ ಸರ್, ಅದು ರ್ಯಾಟ್.
ಓಕೆ. ನಿಮ್ಮ ಫೇವ್ರೆಟ್ ಇಂಡಿಯನ್ ಸಿಟಿ ಯಾವುದು?
Indian city Mangaluru
Mangaluru. Okay, ನಿಮ್ಮ ತವರು ಮನೆ.
ಪ್ಲೇಸ್. ಹೌದು.
ಓಕೆ. ನಿಮ್ಮ ಫೈನಲಿ ನಿಮ್ಮ ಫೇವ್ರೆಟ್ ಫ್ಯಾಮಿಲಿ ಮೆಂಬರ್?
ನನ್ನ ಫೇವ್ರೇಟ್ ಫ್ಯಾಮಿಲಿ ಮೆಂಬರ್ ಆ್ಯಂಡ್ ನನ್ನ ರೋಲ್ ಮಾಡೆಲ್ ಒಂದೇ, ನಮ್ಮ ಅಜ್ಜಿ.
ನಿಮ್ಮ ಅಜ್ಜಿ. ಓಕೆ, thank you. ಇದುವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಮಾತಾಡಿ ನಿಮ್ಮ ಒಂದು ಸಿನಿ ಜರ್ನಿ ಬಗ್ಗೆ ನೀವೆಲ್ಲ ಹಂಚ್ಕೊಂಡಿದ್ದೀರಿ. ನಮ್ಮ ವೀಕ್ಷಕರಿಗೆ ಇದು ಖಂಡಿತ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಓಕೆ, ಫೈನಲಿ ನಮ್ಮ ವೀಕ್ಷಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಕ್ಯಾಮ್ರಾ.
ಪ್ಲೀಸ್ ನಮ್ಮ ಮೂವೀಸನ್ನು ನೋಡಿ ಆ್ಯಂಡ್ ನೀವೆಲ್ಲರೂ ಬಂದು ಮೂವೀಸನ್ನು ಎಂಕರೇಜ್ ಮಾಡಿ. ನೀವು ನೀವು ಟ್ಯಾಲೆಂಟನ್ನು ನೋಡಿ. ಇವನ್ ಪ್ಲಸ್ ನಾವೆಷ್ಟು ಕಷ್ಟಪಟ್ಟು ಎವ್ರಿ ಡೇ ಶೂಟಿಂಗ್ ಮಾಡ್ತೀವಿ, ನೀವೆಲ್ಲ ಇಲ್ಲಾದ್ರೆ ನಾವಿಲ್ಲ. ಸೊ ನೀವು ಪ್ಲೀಸ್ ನೋಡಿ ಮತ್ತೆ ಎಂಕರೇಜ್ ಮಾಡಿ ಅಷ್ಟೇ ಅಂತ ಇದ್ದೀನಿ. Thank you.
Okay, ಇದುವರೆಗೂ ನಮ್ಮ ಜೊತೆ ನೀವು ಕೂತ್ಕೊಂಡು ಭಾಳ ಚೆನ್ನಾಗಿ ಹೇಳಿದ್ರಿ. ನಿಮ್ಮ ಸಿನಿ ಜರ್ನಿ ಬಗ್ಗೆ ಎಲ್ಲ ಭಾಳ ಚೆನ್ನಾಗಿ ಹೇಳಿದ್ರಿ. ನಿಮಗೆ ಖಂಡಿತ ಒಳ್ಳೆ ಭವಿಷ್ಯ ಇದೆ, ಮುಂದೆ ಕೂಡ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ. ನಮ್ಮ ಎಲ್ಲ ಅಭಿಮಾನಿಗಳ ಹಾರೈಕೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.